ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಭಕ್ತಿ ಚಳುವಳಿಯ ಬಗ್ಗೆ ತಿಳ್ಕೊಳ್ಳುವ. ಈಗಾಗಲೇ ಭಕ್ತಿ ಪಂಥದ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಸೂಫಿ ಪಂಥದ ಬಗ್ಗೆ ತಿಳ್ಕೊಳ್ಳುವ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಒಂದು ಬಂದಿದೆ. ಸೂಫಿ ಪಂಥದ ಬಗ್ಗೆ ಬರೀಲಿಕ್ಕೆ ನಾವು ಸೂಫಿ ಪಂಥ ಅಂತ ಅವರು ಕೊಟ್ಟಿರ್ತಾರೆ, ಆಗ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ಬರಿಬೇಕಾಗ್ತದೆ. ಮೊದಲನೇದಾಗಿ ಸೂಫಿ ಪಂಥ ಪುಟ ಸಂಖ್ಯೆ ಮುನ್ನೂರ ಐದರಲ್ಲಿದೆ ನೋಡಿ. ಸೂಫಿ ಪಂಥ ಅಂದರೆ ಏನು ಮತ್ತು ಅದರಲ್ಲಿರುವಂಥ ತತ್ವಗಳನ್ನು ಕಲೀಲೇಬೇಕು. ಈಗ ಒಂದು ಪಂಥ, ಭಕ್ತಿ ಪಂಥ, ಸೂಫಿ ಪಂಥ ಅಂತ ಬಂದಾಗ ಅದರ ತತ್ವಗಳನ್ನು ಸರಿಯಾಗಿ ಕಲ್ ಕಲಿಬೇಕು. ಅದರೊಳಗೆ ಯಾವೆಲ್ಲ ವಿಷಯಗಳನ್ನು ಅವರು ಹಾಕಿದ್ದಾರೆ, ಅವರ ತತ್ವಗಳೇನಿದೆ ಎಂಬುವಂಥದ್ದನ್ನು ಸರಿಯಾಗಿ ಬರಿಬೇಕು, ತಿಳ್ಕೊಳ್ಬೇಕು, ಕಲಿಬೇಕು. ಅದೇ ರೀತಿ ಅದರ ಸಂತರು ಯಾರು, ಸೂಫಿ ಸಂತರು ಯಾರು, ಯಾರೆಲ್ಲ ಇದ್ದಾರೆ ಎನ್ನುವಂಥದ್ದನ್ನು ಕಲಿಬೇಕು. ಸೂಫಿ ಸಂತರು ಇಬ್ಬರು ಇರುವಂಥವರು. ಹಾಗೆಯೇ ಭಕ್ತಿ ಪಂಥದಲ್ಲಿ ನಾವು ನೋಡಿದರೆ ಅದರಲ್ಲಿ ಒಟ್ಟು ಏಳು ಜನರಿರ್ತಾರೆ ಭಕ್ತಿ ಪಂಥದ ಸುಧಾರಕರು. ಇದರಲ್ಲಿ ಇಬ್ಬರಿದ್ದಾರೆ ಸೂ ಸೂಫಿ ಸಂತರು. ತತ್ವಗಳನ್ನು ಕೂಡ ಕಲಿಬೇಕು. ಮೊದಲನೇದಾಗಿ ಸೂಫಿ ಪಂಥ ಅಂದರೆ ಏನು ಎನ್ನುವಂಥದ್ದನ್ನು ತಿಳಿತಾ ಹೋಗುವ. ಹಿಂದೂ ಸಮಾಜದ ಪ್ರಭಾವ ಇಸ್ಲಾಂ ಧರ್ಮದ ಮೇಲೆ ಉಂಟಾಗಿ ಅದರಲ್ಲಿ ಶುದ್ಧೀಕರಣ ಚಳುವಳಿ ಆರಂಭವಾಯಿತು. ಈ ರೀತಿಯ ಚಳುವಳಿಯೇ ಸೂಫಿ ಚಳುವಳಿ. ಸೂಫಿಸಂ ಎಂಬ ಅರೇಬಿಯ ಪದ ಇದು. ಸೂಪ್ ಮತ್ತು ಸಾಫ್ ಎಂಬೆರಡು ಪದಗಳಿಂದ ನಿಷ್ಪನ್ನವಾಗಿದೆ. ಸೂಪ್ ಎಂದರೆ ಉಣ್ಣೆ ಬಟ್ಟೆಯ ಉದ್ದವಾದ ನಿಲುವಂಗಿ ಧರಿಸಿದ ಮುಸ್ಲಿಂ ಸಂತ ಎಂದರ್ಥ. ಸಾಫ್ ಎಂದರೆ ಪರಿಶುದ್ಧ ನಡೆಯುಳ್ಳವನು ಎಂದರ್ಥ. ಸೂಫಿ ಪಂಥ ಮೊದಲು ಅರೇಬಿಯಾದಲ್ಲಿ ಉಗಮವಾಯಿತು. ನಂತರ ಪರ್ಷಿಯಾ, ಇರಾಕ್ ಮೂಲಕ ಭಾರತಕ್ಕೆ ಹರಡಿತು. ಅಂದರೆ ಏನು ಸೂಫಿ ಪಂಥದ ಅರ್ಥ ಏನು, ಅದರ ಹೆಸರು ಹೇಗೆ ಬಂತು ಎನ್ನುವಂಥದ್ದನ್ನು ಮಾತ್ರ ಅದರಲ್ಲಿ ಇರುವಂಥದ್ದು. ಸೂಫಿ ಸಂತರು ಮೂಲಭೂತವಾದಕ್ಕೆ ವಿರುದ್ಧವಾದ ಆಲೋಚನೆಯನ್ನು ಹೊಂದಿದ್ದು ಉದಾರವಾದ ಸಮಾನತೆಯ ತತ್ವಗಳಲ್ಲಿ ನಂಬಿಕೆ ಉಳ್ಳವರಾಗಿದ್ದರು. ಸೂಫಿ ತತ್ವಗಳೇನು, ಸೂಫಿ ಪಂಥದಲ್ಲಿರುವಂತಹ ತತ್ವಗಳೇನು ಅಂದರೆ ಏಕೀಶ್ವರವಾದ, ಅಂದರೆ ಒಬ್ಬನೇ ಒಬ್ಬನು ದೇವರು ಅಂತ ಹೇಳುವಂಥದ್ದು ಏಕೀಶ್ವರವಾದ. ಕಾಯಕಕ್ಕೆ ಮಹತ್ವ, ಎಲ್ಲರೂ ಸಮಾನರೆಂದು ಜಾತಿ ಪದ್ಧತಿಯನ್ನು ಖಂಡಿಸಿತು. ಹಿಂದೂ ಮುಸ್ಲಿಂ ಭ್ರಾತೃತ್ವದ ಬಗ್ಗೆ ತಿಳಿಸಿತು. ಮುಕ್ತಿಗೆ ಭಕ್ತಿಯೇ ಪ್ರಧಾನ, ಎಲ್ಲ ಧರ್ಮಗಳು ಒಳ್ಳೆಯವು, ಮೂಲ ಉದ್ದೇಶ ಸತ್ವ ಅರಿಯಬೇಕು. ಮೂರ್ತಿ ಪೂಜೆಯನ್ನು ಖಂಡಿಸಿದರು. ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವನ್ನಾಗಿ ಮಾಡಿಕೊಂಡರು. ಸರಳವಾದ ಜೀವನಕ್ಕೆ ಮಹತ್ವ ನೀಡಿದರು. ತುಂಬಾ ಸುಲಭ ಇದೆ, ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಮೂರ್ತಿ ಪೂಜೆಯನ್ನು ಖಂಡಿಸಿರುವಂಥದ್ದು, ಹಿಂದೂ ಮುಸ್ಲಿಮರಲ್ಲಿ ಭ್ರಾತೃತ್ವ ಮೂಡಿಸಿದರು, ಸರಳವಾದ ಜೀವನಕ್ಕೆ ಮಹತ್ವ ಕೊಟ್ಟರು, ಕಾಯಕಕ್ಕೆ ಮಹತ್ವ ಕೊಟ್ಟರು, ಏಕೇಶ್ವರನಾದ ಬಗ್ಗೆ ಹೇಳಿದರು, ಎಲ್ಲರೂ ಸಮಾನರೆಂದು ಜಾತಿ ಪದ್ಧತಿಯನ್ನು ಖಂಡಿಸಿದರು, ದೇವರನ್ನು ಸ್ಮರಿಸಲು ಸಂಗೀತವನ್ನು ಬಳಸಿದರು. ಎಲ್ಲ ಧರ್ಮವೂ ಕೂಡ ಒಳ್ಳೆಯದೇ, ಮೂಲ ಉದ್ದೇಶ ತತ್ವವನ್ನು ತಿಳಿಬೇಕು ಅಂತ ಹೇಳಿದರು. ಒಂದು ಮುಕ್ತಿ ಪಡೆಯಬೇಕಾದರೆ ಭಕ್ತಿಯೇ ಪ್ರಧಾನ ಅಂತ ಹೇಳಿದರು. ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಅಂದರೆ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ನಿಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಮೊದಲು ತತ್ವವನ್ನು ತಿಳ್ಕೊಳ್ಳಿ. ನಂತರ ಪ್ರಮುಖ ಸೂಫಿ ಸಂತರುಗಳು ಯಾರೆಲ್ಲ ಇದ್ದಾರೆ? ಒಬ್ಬರು ಖ್ವಾಜಾ ಮುಹಿ ಮುಹಿನುದ್ದೀನ್ ಚಸ್ತಿ, ಖ್ವಾಜಾ ಮುಹಿನುದ್ದೀನ್ ಚಸ್ತಿ, ನಿಜಾಮುದ್ದೀನ್ ಜೌಲಿಯಾ, ನಿಜಾಮುದ್ದೀನ್ ಜೌಲಿಯಾ ಇವರಿಬ್ಬರು ಸೂಫಿ ಸಂತರುಗಳು. ಹಾಗೆ ಸೂಫಿ ಸಂತದ ಪರಿಣಾಮಗಳೇನಾಯಿತು? ಸೂಫಿ ಪಂಥದ ಪರಿಣಾಮಗಳು ಹಿಂದೂ ಮುಸ್ಲಿಮರಲ್ಲಿ ಐಕ್ಯತೆಯನ್ನು ಉಂಟು ಮಾಡಿತು. ಅವರಿಬ್ಬರಲ್ಲಿ ಕೂಡ ಐಕ್ಯತೆಯನ್ನು ತಂದಿತು. ಸೂಫಿ ಪಂಥವು ಭಕ್ತಿ ಪಂಥದ ಜನಪ್ರಿಯತೆಗೆ ಕಾರಣವಾಯಿತು. ಸೂಫಿ ಪಂಥವು ಮುಸ್ಲಿಮರಲ್ಲಿ ಅನ್ಯಮತ ಸಹಿಷ್ಣುತೆಯ ಭಾವನೆಯನ್ನು ಬೆಳೆಸಿತು. ಸೂಫಿ ಪ ತತ್ವಗಳು ಮಧ್ಯಕಾಲೀನ ಭಾರತದ ಮುಸ್ಲಿಂ ದೊರೆಗಳ ಆಡಳಿತದ ಮೇಲೆ ಪ್ರಭಾವವನ್ನು ಬೀರಿದವು. ಹಿಂದೂ ಧರ್ಮದ ಶುದ್ಧೀಕರಣಕ್ಕೆ ಕಾರಣವಾಯಿತು. ಇವಿಷ್ಟು ಸೂಫಿ ಪಂಥದ ಪರಿಣಾಮಗಳು. ಪ್ರಮುಖ ಸೂಫಿ ಸಂತರು ಅಬುಲ್ ಫಜಲ್ನ ಪ್ರಕಾರ ಸೂಫಿಗಳಲ್ಲಿ ಹದಿನಾಲ್ಕು ಪಂಥಗಳಿದ್ದವು. ಅವುಗಳಲ್ಲಿ ಚಿಸ್ತಿ ಮತ್ತು ಸುರ್ಹಾವರ್ದಿ ಪಂಗಡಗಳು ಮಧ್ಯಕಾಲೀನ ಭಾರತದಲ್ಲಿ ಪ್ರಮುಖವಾಗಿ ಕಂಡುಬಂದಂಥವರು. ಈ ಪಂಗಡಗಳ ಸಂತರಲ್ಲಿ ಪ್ರಮುಖರಾದವರು ಖ್ವಾಜಾ ಮುಯಿನುದ್ದೀನ್ ಚಿಸ್ತಿ ಮತ್ತು ಶೇಖ್ ನಿಜಾಮುದ್ದೀನ್ ಚೌಲಿಯಾ. ಈ ಇಬ್ಬರನ್ನು ಸೂಫಿ ಸಂತರು ಎಂಬುದನ್ನು ತಿಳಿಸಲಾಗಿದೆ. ಪ್ರಮುಖರಾದವರು ಒಟ್ಟು ಹದಿನಾಲ್ಕು ಜನ, ಹದಿನಾಲ್ಕು ಪಂಥಗಳಿದ್ದವು. ಅದರಲ್ಲಿ ಇಬ್ಬರು ತುಂಬ ಪ್ರಮುಖರಾದವರು. ಖ್ವಾಜಾ ಮುಹಿಮುದ್ದೀನ್ ಚಸ್ತಿ, ಚಸ್ತಿ ಪಂಗಡವನ್ನು ಖ್ವಾಜಾ ಅಬ್ದುಲ್ ಚಿಸ್ತಿ ಹೀರತ್ನಲ್ಲಿ ಮೊದಲು ಸ್ಥಾಪಿಸಿದರು. ನಂತರ ಭಾರತದಲ್ಲಿ ಖ್ವಾಜಾ ಮೈಮುದ್ದೀನ್ ಮುಯಿಮುದ್ದೀನ್ ಚಿಸ್ತಿ ಪ್ರಾರಂಭಿಸಿದರು. ಇವರು ಭಾರತದ ಸೂಫಿ ಪಂಥದ ಇತಿಹಾಸದಲ್ಲಿ ಪ್ರಮುಖರಾಗಿದ್ದು ಗುಲಾಮಿ ಸಂತತಿಯ ಐಬಕ್ ಮತ್ತು ಇಲ್ತಮಷರ ಸಮಕಾಲೀನವರಾಗಿದ್ದರು ಕೂಡ.
ಚಿಸ್ತಿ ಪೂರ್ವ ಪರ್ಷಿಯಾದ ಸಚಿಸ್ತಾನ್ ಎಂಬ ಗ್ರಾಮದಲ್ಲಿ ಜನಿಸಿದವರು. ಪರ್ಷಿಯಾದಲ್ಲಿ ಶಿಕ್ಷಣವನ್ನು ಪಡೆದು ಸಾವಿರದ ನೂರ ಅರವತ್ತೊಂದರಲ್ಲಿ ಲಹೋರಿನ ಮುಖಾಂತರ ಅಜ್ಮೀರಿಗೆ ಬಂದು ನೆಲೆಸಿದರು. ಇವರು ಆತ್ಮ ಮತ್ತು ಪರಮಾತ್ಮ ಎರಡು ಒಂದೇ ಎಂದು ಹೇಳಿದರು. ಆತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆಯಲ್ಲ, ಆತ್ಮ ಮತ್ತು ಪರಮಾತ್ಮ ಎರಡು ಒಂದೇ ಎಂದು ಸಾರಿದರು. ಹಿಂದೂ ಮುಸ್ಲಿಂ ಭ್ರಾತೃತ್ವ ಪ್ರತಿಪಾದಿಸಿ ಮಾನವರೆಲ್ಲರೂ ಕೂಡ ಸರಿಸಮಾನರು, ಹಿಂದೂ ಮುಸ್ಲಿಂ ಅಂತ ಯಾವುದೂ ಇಲ್ಲ ಅಂತ ಅವರು ತಿಳಿಸಿದರು. ಇವರು ಖ್ವಾಜಾ ಮೊಹಿನುದ್ದೀನ್ ಚಸ್ತಿ ಅವರು ಪೂರ್ವ ಪರ್ಷಿಯಾ ಸಚಿಸ್ತಾನ್ ಎಂಬ ಗ್ರಾಮದಲ್ಲಿ ಜನಿಸಿರುವಂಥವರು. ಅವರು ಹಿಂದೂ ಮತ್ತು ಮುಸ್ಲಿಮರ ಭ್ರಾತೃತ್ವ ಪ್ರತಿಪಾದಿಸಿ ಮಾನವರೆಲ್ಲರೂ ಕೂಡ ಸರಿಸಮಾನರು ಎಂದು ಹೇಳಿ ಸಂಕುಚಿತ ಭಾವನೆಯನ್ನು ತೊರೆದು ಸೋದರರಂತೆ ಬಾಳಿ ಅಂತ ಅವರು ಕರೆಯನ್ನು ನೀಡ್ತಾರೆ. ಉತ್ತಮ ಸಂಗೀತ ನಮ್ಮ ಒಂದು ಜೀವಾತ್ಮರನ್ನು ಭಗವಂತನ ಸಮೀಪಕ್ಕೆ ಕೊಂಡೊಯ್ಯುತ್ತದೆ ಎಂಬುದು ಚಿಸ್ತಿಯವರು ಭಾವಿಸಿದ್ದರು. ಅವರು ದೀನದಲಿತರು ಮತ್ತು ಅಸಹಾಯಕರ ಸೇವೆಯಲ್ಲಿ ತಮ್ಮ ಬದುಕನ್ನು ಕಳೆದರು. ಜನಸೇವೆಯೇ ದೈವಭಕ್ತಿ ಪ್ರತೀಕ ಎಂದು ಭಾವಿಸಿದ್ದಿ ಭಾವಿಸಿದ್ದು ಅಪಾರ ಹಿಂದೂ ಮುಸ್ಲಿಂ ಬಾಂಧವರ ಗೌರವ ಆದರಗಳಿಗೆ ಪಾತ್ರರಾಗಿದ್ದರು. ಅವರು ಅಜ್ಮೀರದಲ್ಲಿ ನಿಧನವನ್ನು ಹೊಂದಿದರು ಸಾವಿರದ ಇನ್ನೂರ ಮೂವತ್ತ ಆರರಲ್ಲಿ. ಇವರ ದರ್ಗಾ ಅಜ್ಮೀರ್ನಲ್ಲಿದ್ದು ಇಂದಿಗೂ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಈ ದರ್ಗಾವನ್ನು ಹುಮಾಯೂನ್ ನಿರ್ಮಿಸಿದನು. ಮೊಘಲ್ ಸಾಮ್ರಾಟ ಅಕ್ಬರ್ ಪ್ರತಿ ವರ್ಷ ಭೇಟಿ ನೀಡುತ್ತಿದ್ದನು. ಮಗ ಸಲೀಂ ಜನಿಸಿದಾಗ ಅಕ್ಬರ್ ಆಗ್ರಾದಿಂದ ಅಜ್ಮೀರಿಗೆ ಪಾದಯಾತ್ರೆಯನ್ನು ಕೂಡ ಕೈಗೊಂಡಿದ್ದನೆಂದು ಹೇಳಲಾಗಿದೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಈ ದರ್ಗಾಕ್ಕೆ ಬ್ರಿಟನ್ನ ರಾಣಿ ಮೇರಿ ಭೇಟಿ ನೀಡಿದ್ದಳು. ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ಹಿಂದೂ ಮುಸ್ಲಿಂನ ಸಾವಿರಾರು ಭಕ್ತಾದಿಗಳು ದೇಶ ವಿದೇಶಗಳಿಂದ ಬಂದು ಪಾಲ್ಗೊಳ್ಳುತ್ತಾರೆ. ಇನ್ನು ನಿಜಾಮುದ್ದೀನ್ ಜೌಲಿಯಾ. ಚಿಸ್ತಿ ಪರಂಪರೆಯಲ್ಲಿ ಸಂತರಲ್ಲಿ ಮತ್ತೊಬ್ಬ ಅನುಭವಿ ಸಂತ ನಿಜಾಮುದ್ದೀನ್ ಜೌಲಿಯಾ. ಇವರು ಬಾಬಾ ಫರೀದ್ ಅವರ ಶಿಷ್ಯರಾಗಿದ್ದರು. ಸಾವಿರದ ಇನ್ನೂರ ಮೂವತ್ತ ಆರರಲ್ಲಿ ತಂದೆ ಸೈಯದ್ ಅಹಮದ್, ತಾಯಿ ಜುಲೈಕಾ ಮಗನಾಗಿ ಬದೌನಿಯಲ್ಲಿ ಜನಿಸಿದರು. ಬದೌನಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಹದಿನಾರನೇ ವಯಸ್ಸಿನಲ್ಲಿ ದೆಹಲಿಗೆ ಹೋಗಿ ಅಲ್ಲಿ ಮೌಲಾನಾ ಕಮಾಲುದ್ದೀನ್ ಎಂಬ ಗಣ್ಯ ಸಂತರ ಬಳಿ ನಾಲ್ಕು ವರ್ಷ ಶಿಕ್ಷಣವನ್ನು ಪಡೆದರು. ಗುರುವಿನ ಪ್ರಭಾವದಿಂದ ದೈವಭಕ್ತಿಯನ್ನು ಮತ್ತು ವೈರಾಗ್ಯವನ್ನು ಮೈಗೂಡಿಸಿಕೊಂಡರು. ಜನಸೇವೆಯೇ ಜನಸೇವೆಯ ಮೂಲಕವೇ ಪರಮಾತ್ಮನನ್ನು ಕಾಣುವ ಪ್ರಯತ್ನವನ್ನು ನಡೆಸಿದರು.
ಇವರು ಸರಳ ಜೀವಿಯಾಗಿದ್ದರು. ಹೆಚ್ಚಿನ ಸಮಯವನ್ನು ಧ್ಯಾನವನ್ನೇ ಮಾಡ್ತಾಯಿದ್ರು. ಭಕ್ತರಿಗೆ ಕರುಣೆ, ಸದ್ಗುಣ, ಮನಃಶಾಂತಿಯ ಬಗ್ಗೆ ಸಂದೇಶವನ್ನು ನೀಡಿದರು. ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದರು. ಮೆಹಬೂಬ್ ಇ ಇಲಾಹಿ, ಭಗವಂತನಿಗೆ ಪ್ರಿಯನಾದವನು, ಅವರ ಜನಪ್ರಿಯ ಬಿರುದಾಗಿತ್ತು. ಪರ್ಷಿಯಾದ ಪ್ರಸಿದ್ಧ ಕವಿ ಅಮೀರ್ ಖುಸ್ರು ಜೌಲಿಯ ಪ್ರಭಾವಕ್ಕೊಳಗಾಗಿ ಶಿಷ್ಯರಾಗಿದ್ದರು. ಸಂಪ್ರದಾಯ, ಮೂಢನಂಬಿಕೆ, ಜಾತೀಯತೆ, ಬಹುದೇವತಾರಾಧನೆ ವಿರೋಧಿಸಿದ ಇವರು ವಿಶ್ವ ಭ್ರಾತೃತ್ವದ ತಳಹದಿಯ ಮೇಲೆ ಸಮಾಜ ನಿರ್ಮಿಸಲು ಪ್ರಯತ್ನಿಸಿದರು. ಹಿಂದೂ ಮುಸ್ಲಿಂ ಐಕ್ಯತೆಗಾಗಿ ದುಡಿದರು. ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ಜೌಲಿ ಅವರು ಮರಣ ಹೊಂದಿದರು. ಸುಲ್ತಾನ್ ಮಹಮ್ಮದ್ ಬಿನ್ ತುಗ್ಲಕ್ ಅವರಿಗಾಗಿ ಸ್ಮಾರಕವನ್ನು ನಿರ್ಮಿಸಿದರು. ಇಂದು ಅವರ ಜನ್ಮದಿನದಂದು ಪ್ರತಿ ವರ್ಷವೂ ನಡೆಯುವ ಜಾತ್ರೆಯಲ್ಲಿ ಅಪಾರ ಸಂಖ್ಯೆಯ ಹಿಂದೂ ಮುಸ್ಲಿಮರು ಪಾಲ್ಗೊಳ್ಳುತ್ತಾರೆ. ಸೂಫಿ ಪಂಥದ ಪರಿಣಾಮಗಳು ನಂತರ ಏನಾಯಿತು ಅಂದರೆ ಹಿಂದೂ ಮುಸ್ಲಿಮರಲ್ಲಿ ಐಕ್ಯತೆ ಉಂಟು ಮಾಡಿತು. ಸೂಫಿ ಪಂಥವು ಭಕ್ತಿ ಪಂಥರ ಜನಪ್ರಿಯತೆಗೆ ಕಾರಣವಾಯಿತು. ಮುಸ್ಲಿಮರಲ್ಲಿ ಅನ್ಯಮತ ಸಹಿಷ್ಣುತೆಯ ಭಾವನೆಯನ್ನು ಬೆಳೆಸಿತು. ಸೂಫಿ ತತ್ವಗಳು ಮಧ್ಯಕಾಲೀನ ಭಾರತದ ಮುಸ್ಲಿಂ ದೊರೆಗಳ ಆಡಳಿತದ ಮೇಲೆ ಪ್ರಭಾವವನ್ನು ಬೀರಿತು. ಹಿಂದೂ ಧರ್ಮದ ಶುದ್ಧೀಕರಣಕ್ಕೆ ಕೂಡ ಕಾರಣವಾಗಿರುವಂಥದ್ದು ಸೂಫಿ ಪಂಥ. ಇವಿಷ್ಟು ಸೂಫಿ ಪಂಥದ ಬಗ್ಗೆ. ನಾವು ಸೂಫಿ ಪಂಥದ ಬಗ್ಗೆ ಕೇಳಿದಾಗ ಸೂಫಿ ತತ್ವಗಳನ್ನು ಬರಿಬೇಕು. ಅದರಲ್ಲಿರುವಂತಹ ಒಂಬತ್ತು ತತ್ವಗಳನ್ನು ನಾವು ಬರಿಬೇಕು. ಅದಾದ ನಂತರ ಪ್ರಮುಖ ಸೂಫಿ ಸಂತರುಗಳ ಬಗ್ಗೆ ಬರೀರಿ. ಖ್ವಾಜಾ ಮೊಹಿನುದ್ದೀನ್ ಚಸ್ತಿ ಮತ್ತು ನಿಜಾಮುದ್ದೀನ್ ಜೌಲಿಯ ಬಗ್ಗೆ ಬರೀರಿ. ಸ್ವಲ್ಪ ಅರ್ಥ ಮಾಡ್ಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭವಾಗಿದೆ. ಆಮೇಲೆ ಒಮ್ಮೆ ಓದ್ಕೊಂಡು ಹೋದರೆ ನಮಗೆ ಅದು ನೆನಪಲ್ಲಿ ಉಳಿಯುವಂತಹ ಒಂದು ಉತ್ತರವಾಗಿದೆ. ಆಮೇಲೆ ನಿಜಾಮುದ್ದೀನ್ ಜೌಲಿಯ ಬಗ್ಗೆ ಕೂಡ ಸ್ವಲ್ಪ ಓದ್ಕೊಳ್ಳಿ, ಆರಾಮದಲ್ಲಿ ಓದ್ಕೊಳ್ಬೋದು, ಅರ್ಥ ಆಗ್ತದೆ. ಹಾಗೆ ಸೂಫಿ ಪಂಥದ ಪರಿಣಾಮಗಳನ್ನು ಕೂಡ ಬರಿಬೇಕಾಗ್ತದೆ. ಇವೆಲ್ಲ ಇಷ್ಟು ಸೇರಿ ನಾವು ಒಂದು ಒಂದೂವರೆ ಪುಟದಷ್ಟು ಐದು ಅಂಕಕ್ಕೆ ಬರಿಬೇಕು. ಅದಾದ ನಂತರ ಹತ್ತು ಅಂಕಕ್ಕೆ ಕೇಳಿದರೂ ಕೂಡ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರೀರಿ. ಹದಿನೈದು ಅಂಕಕ್ಕೆ ಕೇಳಿದರೆ ನಾಲ್ಕರಿಂದ ಐದು ಪುಟದಷ್ಟಾದರೂ ಬರೀರಿ. ಆ ಐದು ಅಂಕಕ್ಕೆ ಬರೆಯುವಾಗ ಸೂಫಿ ತತ್ವಗಳು ಆ ಪಾಯಿಂಟ್ಸನ್ನು ಮಾತ್ರ ಬರೆದ್ರೆ ಸಾಕು. ಹಾಗೆ ಪ್ರಮುಖ ಸಂತರುಗಳ ಬಗ್ಗೆ ಹೆಸರನ್ನು ಬರೆದು ಅವರನ್ನು ಸ್ವಲ್ಪ ಸ್ವಲ್ಪ ವಿವರಿಸಿದರೆ ಸಾಕು. ಅದಾದ ನಂತರ ಸೂಫಿ ಪಂಥದ ಪರಿಣಾಮಗಳನ್ನು ಕೂಡ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋದರೆ ಆಯಿತು. ಇಷ್ಟು ಬರೆದಾಗ ಒಂದು ಒಂದೂವರೆ ಪುಟದಷ್ಟು ಬರೀಲಿಕ್ಕೆ ಆಗ್ತದೆ. ನೀವು ಹತ್ತು ಅಂಕಕ್ಕೆ ಬಂದಾಗ ಸೂಫಿ ತತ್ವಗಳ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ, ಸೂಫಿ ಸಂತರುಗಳ ಬಗ್ಗೆ ಅವರ ವಿವರಣೆಯನ್ನು ಕೂಡ ಬರಿತಾ ಹೋಗಿ. ಅದಾದ ನಂತರ ಸೂಫಿ ಪಂಥದ ಪರಿಣಾಮಗಳ ಪಾಯಿಂಟ್ಸ್ ಇದೆಯಲ್ಲ ಅದನ್ನು ಕೂಡ ವಿವರಿಸ್ತಾ ಹೋಗಿ. ಇಷ್ಟು ಮಾಡಿದರೆ ಎಲ್ಲ ಅಂಕಕ್ಕೂ ಯಾವ ಅಂಕಕ್ಕೂ ಬಂದರೂ ಕೂಡ ನಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಸೂಫಿ ಪಂಥದ ಬಗ್ಗೆ. ಹಾಗೆ ಇದ ಇದರ ಮೊದಲು ನಾವು ಭಕ್ತಿ ಪಂಥದ ಬಗ್ಗೆ ಕೂಡ ತಿಳ್ಕೊಂಡಿದ್ದೇವೆ. ಇನ್ನು ಅದರಲ್ಲಿ ಬರುವಂತಹ ಭಕ್ತಿ ಪಂಥದ ಸುಧಾರಕರ ಬಗ್ಗೆ ತಿಳ್ಕೊಳ್ಳುವ, ಕಬೀರ ಹಾಗೆ ಮೀರಾಬಾಯಿ ಎಲ್ಲವನ್ನು ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾದ್ರಿಂದ ಅದನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅದನ್ನು ನೋಡಿಕೊಳ್ಳುವ.
ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.